Barbique ಮಲ್ಪರೆ ಚಾರ್ಕೋಲ್ ಚಾರ್ಕೋಲ್ ಮಜ್ಜಿ ಬೋಡತ, ಮಜ್ಜಿ ಆರ್ಡರ್ ಮಲ್ತಿತ್ತ. ಸೊ ಫ್ಲಿಪ್ಕಾರ್ಟ್ ಇತ್ತೆ ಮಜ್ಜಿ ಬತ್ತಂಡು. ಸೊ ಏತ್ ಮಜ್ಜಿ ಉಂಡು ಗೊತ್ತಜಿ ಮಾರ್. ನೆಕ್ ನೆಕ್ ಏತ್ ಬೇ ದುಡ್ಡು? ಏತ್ ರೂಪಾಯಿ ಮೆ ನೆಕ್? ಸೊ ಕೆಲವು ಮಜ್ಜಿ ಬೈದನು ಮಾರೆ. ಮಜ್ಜಿಲ ಫ್ಲಿಪ್ಕಾರ್ಟ್ ಜತೊನ್ ಲೆಕ್ಕ ಉಂಟು. ಇಲ್ಲಡ್ ಮಜ್ಜಿ ಮಲ್ಪರೆ ಮಂಡೆ ಮಾರಿ ನಮಕ್ ಅಮ್ಮ ನೆರ್ಪೇರು. ನಿಕ್ಲೆ ಮಜ್ಜಿ ಮೂಲ ಮಲ್ಪರೆ ಅಪ್ಪುಜಿ. ಐತಾರ ಮಜ್ಜಿ ಬತ್ತನ್ ಫ್ಲಿಪ್ಕಾರ್ಟ್. ಅಬ್ಬಾ, ಒಂದುತ್ಲೆ ಎಡ್ಡಣ್ಣು ಮಾರೆ. ಹಾಂ. ಓ, ಒಂದು ಪಾಡ್ದ. ಪೂರ. ಮಜ್ಜಿ ಉಂಡಿ ಆಯ್ತು. ಮಜ್ಜಿ ಯಾವ. ಎಸ್, ಫೈನಲಿ ಮಜ್ಜಿ ಬತ್ತನ್. ಸೊ ಈತ ಮಜ್ಜಿ ಬೈದನ್. ಹಾಂ. ನೆಟ್ ಮಜ್ಜಿ ಜಾಸ್ತಿ ಉಂಡೆ. ಈತ ಮಜ್ಜಿ ಬೋಡಿಂದ ಇಜ್ಜಿ ಅದ ಅನ್ನು ಮಾರೆ. ಒಂತೆ ಮಜ್ಜಿ ದೆತ್ತದ ಏತ್ ಬೋಡ ಆತ್ ಆತ್ ಪಣ್ಣ. ಸೊ ಕೆಲವು ಮಜ್ಜಿ ಬೈದಂಡೆ ತೂಕ ಎಲ್ಲ ಒಂಜಿ ಸ್ಪೆಷಲ್ ಆಯ್ನ ಬಾರ್ಬಿಕ್ಯೂ ಬರ್ಪುಂಡು ನಮ್ಮ ಚಾನೆಲ್ಡ್. ವೆಯ್ಟ್ ಮಲ್ಪ್ಲೆ. ಸೊ ಮಜ್ಜಿ ಬೈದನ್ ಫ್ಲಿಪ್ಕಾರ್ಟ್. ಕೈ ಪೂರ ಕಪ್ಪು ಕಪ್ಪಾಂಡು ಮಾರೆ. ದೆಕ್ಕೋಡು ಕೈನ್. ಸೊ ಆ್ಯಕ್ಚುಲಿ ಒಂದು ಬಾರ್ಬಿಕ್ಯೂ ಮಲ್ಪುನಲ್ಲ ನಾನು 600 ರೂಪಾಯಿಗೆ ಟೋಟಲಿ ವರ್ತ್. ಲಾಯ್ಕ್ ಮಲ್ತದ ಬಾರ್ಬಿಕ್ಯೂ ಮಲ್ಪುನ್. ಎಸ್.
5 hours later.
Hi, hello, namaste ಮಾತಾರೆಗ್ಲ. ಯಾನಿನಿ ಇಲ್ಲಡ್ ಚಿಕನ್ the barbecue ಮಲ್ಪಗ ಬಂದು ಮನಸಾಂಡ್. ಅಂಚ ಚಿಕನ್ ಪಸತ್ತದ ಐಕ್ ಬಾರ್ಬಿಕ್ಯೂ the ಮಸಾಲಾನ್ ಪೂರ ಮಿಕ್ಸ್ ಮಲ್ತದ, ಕ್ಲೀನ್ ಮಲ್ತದ, ರೆಡಿ ಮಲ್ದಿಯೆ. ಐದ್ ಬೊಕ್ಕ ಎನ್ನ ಮೆಗ್ಗೆ ಬಾರ್ಬಿಕ್ಯೂ the bucket ನ್ ಸೀದಾ ಪತೊಂದು ಜಾಲ್ಗ್ ಬತ್ತೆ. ಯಾನ್ ಐಕ್ ತೂ ಪೂರ ಪಾಡ್ದ್ ಗೆಂಡನ್ ರೆಡಿ ಮಲ್ಪರೆ ಸ್ಟಾರ್ಟ್ ಮಲ್ತೆ. ಸೊ ಫೈನಲಿ ಅದು ನಮ್ಮ ಗೆಂಡ ರೆಡಿ ಆಂಡ್. ಸೊ ಬಾರ್ಬಿಕ್ಯೂ the bucket ದೊಟ್ಟುಗು ನಮಕ್ ಒಂಜಿ ಗಾಳಿ ಪಾಡ್ನ ಮಿಷನ್ ತಿಕ್ಕದಿತ್ತುಂಡು. ಸೊ ನೆಟ್ ಗಾಳಿ ಪಾಡ್ರೆ ಬಾರಿ ಶೋಕ ಆಪುಂಡು. ಅಂಚನೆ ಗೆಂಡಲ ಬಾರಿ ಶೋಕ ಒಂದಿತ್ತುಂಡು. ಗೆಂಡ ಪೂರ ರೆಡಿ ಆಂಡ್. ಐಡ್ದ್ ಬೊಕ್ಕ ಯಾನ್ ಮಿಕ್ಸ್ ಮಲ್ತದೀತ್ನ ಚಿಕನ್ ಪೀಸ್ ನ್ ಸ್ಕ್ಯೂವರ್ಸ್ ಗ್ ಸುರಿಯರೆ ಸ್ಟಾರ್ಟ್ ಮಲ್ತೆ.
ಸೊ ಇಂಚ ಸುರಿದ್ ಲಾಯ್ಕ್ ಮಲ್ತದ ಅವೇನ್ ನೆಕ್ಸ್ಟ್ ಬಾರ್ಬಿಕ್ಯೂ the bucket ದ ಮಿತ್ ಪತತ್ ಒಂಜೊಂಜವೆನೆ ದೀಯೆ. ನಮ್ಮೊಟ್ಟಿಗಿನಿ ಬಾರ್ಬಿಕ್ಯೂ ಮಲ್ಪರೆ ನಮ್ಮ ಅಶುಲೆ ಇತ್ತಿ. ನೆಕ್ಸ್ಟ್ ಅಮೂಲ್ ಬಟರ್ ಪಸತ್ತದ ಆ ಚಿಕನ್ ಪೀಸ್ ದ ಮಿತ್ ಲಾಯ್ಕ್ ಮಲ್ತದ ಚೂರೆ ಒಂಚೂರೆ ಪೂಜೆರೆ ಸ್ಟಾರ್ಟ್ ಮಲ್ತೆ, ಲಾಯ್ಕ್ ಟೇಸ್ಟ್ ಬರ್ಪುಂಡು ಪಂದ್. ತೂವೊಲಿ ನಮ್ಮನ ಬಾರ್ಬಿಕ್ಯೂ ಎಂಚ ರೆಡಿ ಆವೊಂಡು ಪಂದ್. ಸೊ ಲಾಸ್ಟ್ ಗ್ ಕುಡ ಒಂಚೂರು ಸುತ್ತಲ ಗಾಳಿ ಪಾಡಿಯ. ನೆಟ್ ಗಾಳಿ ಪಾಡ್ರೆ ಮಾತ್ರ ಮಸ್ತ್ ಖುಷಿ ಆಪುಂಡು. ಸೊ ಫೈನಲಿ ಅದು ನಮ್ಮ ಬಾರ್ಬಿಕ್ಯೂ ರೆಡಿ ಆಂಡ್. ನೆಕ್ಸ್ಟ್ ಒಂಜೊಂಜವೆನೆ ದೆತ್ತದ ಒಂಜಿ ಪ್ಲೇಟ್ ಗ್ ಪಾಡ್ರೆ ಸ್ಟಾರ್ಟ್ ಮಲ್ತೆ. ತೂವೊಲಿ ಎಂಚ ಕ್ರಿಸ್ಪಿ ಆದ್ ಬೈದನ್ ಪಂದ್, ಸೂಪರ್ ಆತಂಡ್. ನೆಕ್ಸ್ಟ್ ಲಾಸ್ಟ್ ಗ್ ಒಂಜಿ ಲಾಯ್ಕದ ಒಂಜಿ ಲಿಂಬೆ ಪುಳಿನ ಲಾಯ್ಕ್ ಮಲ್ತದ ಈ ಬಾರ್ಬಿಕ್ಯೂದ ಮಿತ್ ಇಂಚ ಸುತ್ತ ಪುಂಟುದು ತಿಂಡ್ರೆ ಸುರು ಮಲ್ತಂಡ ಬಾರಿ ಖುಷಿ ಆಪುಂಡು.
ತೊಂದಲ ಚಿಕನ್ ಬಾರ್ಬಿಕ್ಯೂ ರೆಡಿ ಆವೊಂದುಂಡು ಗ್ರಿಲ್. మన ನಿಖಿಲ್ ಬಾಯ್ ಬಾರ್ಬಿಕ್ಯೂ ಸ್ಪೆಷಲಿಸ್ಟ್. ಅಶು మన ಪುಟ್ಟುಲ್ಲೆ ಪಿಲ್ಲಿಲೊಲ್ಲೊಲ್. ಸ್ಪೆಷಲ್ ಮಸಾಲ ಯೂಸ್ ಮಲ್ದನು. ಗ್ರಿಲ್ ರೆಡಿ ಆವೊಂದುಂಡು ನಮ್ಮನ. ನೆಕ್ಸ್ಟ್ ಟೈಮ್ ಪುದೀನ ಮಲ್ಪುಗ. ಸೂಪರ್ ಆತುಂಡು, ಸೂಪರ್.
ಆತ ಈ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ತಿಕ್ಕಗ ದಮಟ ಮಾತಾರಗ್ಲಾ. ಟಾಟಾ, boy boy.